ಶುಭೋದಯ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಯಪ್ಪ ದೇವ್ರೆ, ನೋಡ್ರಿ ಹಂಗೈತೆ ಕ್ಲೈಮೇಟ್. ನಿಮ್ಗೆ ಅನ್ನಿಸ್ಬೋದು ಬೆಳಗ್ಗೆ ನಾನು ಒಂದು 6:30 7 ಗಂಟೆಗೆ ಬಂದೀನಿ ಅಥವಾ 6 ಗಂಟೆಗೆ ಬಂದೀನಿ ಅಂತ. ಇವಾಗ ಟೈಮ್ ಕೇಳಿದ್ರೆ ನೀವು ಶಾಕ್ ಆಗ್ತೀರಿ. 9:30 10 ಗಂಟೆಗೆ ಬಂದೀನಿ, 10 ಗಂಟೆಗೆ ಐತೆ ಅಪ್ರಾಕ್ಸಿಮೇಟ್ಲಿ. ನೋಡ್ಬೋದು ವಾತಾವರಣ ಹೆಂಗಾಗೈತೆ ಅಂತೇಳಿ. ಬೆಳಗ್ಗೆಯಿಂದ ಮೋಸ್ಟ್ಲಿ ಇವತ್ತು ಪೂರ ಹೆಂಗೆ ಇರುತ್ತೆ ಅನ್ಸುತ್ತೆ. ಪೂರಾ ಮೋಡ ಕವಿದ ವಾತಾವರಣ, ತಂಪಾದ ಗಾಳಿ, ಒಂಥರ ಮಲೆನಾಡು ಸೈಡ್ ಹೆಂಗಿರುತ್ತಲ್ಲ ವಾತಾವರಣ ಹಂಗಾಗೈತಿ. ಅನಿಸ್ತಾ ಇತ್ತು, ಯಪ್ಪ ಇಲ್ಲಿ ಇದ್ದಿದ್ದು ಬೇಸರ ಆಗ್ಬಿಟ್ಟೈತಿ, ಈಗ ಸ್ವಲ್ಪ ಇದನ್ನು ತೊಗೊಂಡು ಸ್ವಲ್ಪ ಬ್ರೇಕ್ ತೊಗೊಂಡು ಆ ಸೈಡ್ ಹೋಗ್ಬರೋಣ ನಾವು ಟ್ರಿಪ್ಪಿಗೆ ಅಂತೇಳಿ ಅಂದ್ಕೊಂಡಿದ್ದೆ. ಬಟ್ ದೇವ್ರ ಅಲ್ಯಾಕೆ ಹೊಕ್ಕಿ ಮಗನೇ, ಇಲ್ಲೇ ಕೊಡ್ತೀನಿ ತಗೋ ಅಂತೇಳಿ ವಾತಾವರಣವನ್ನು ಬದಲಾಯಿಸಿ ಬಿಟ್ಟಿದ್ದಾನೆ ದೇವರು. ಮೋಸ್ಟ್ಲಿ ಇವತ್ತು ಮಳೆ ಆಗುವ ಸಂಭವ ಜಾಸ್ತಿ ಐತಿ. ನೋಡ್ಬೋದು ನೀವು ಆ ಕಡೆ ಎಲ್ಲ ಹೆಂಗೆ ಫಾಗ್ ಐತಿ, ಆ ಕಡೆ ಸೈಡ್ ಎಲ್ಲ. ಕ್ಲೈಮೇಟ್ ಅಂತೂ ಸಕ್ಕತ್ತಾಗೈತಿ. ಬಡ ಬಡ ನಾವು ನಮ್ಮ ಕಾಯಕವನ್ನು ಶುರು ಮಾಡುವ. ಮತ್ತು ಬೆಳಿಗ್ಗೆ ಬರ್ತೀವಿ 10 ಗಂಟೆಗೆ ಬರ್ತೀನಿ ಈಗ ಬರ್ತಂದ್ರೆ ಇನ್ನೊಂದು ಹಾಫ್ ಆನ್ ಅವರ್ ಬರ್ತಾರೆ ಬಾರ್ಡರ್ ಫಿಲ್ ಮಾಡೋಕೆ. ಬಾರ್ಡರ್ ಫಿಲ್ ಮಾಡಕ್ಕೆ ಬರ್ತಾರಂತ. ಎಷ್ಟು ಸೌಂಡ್ ಮಾಡ್ತೀವೋ. ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ, ಇಂಪಾರ್ಟೆಂಟು ನಾ ಬಂದಾಗೊಮ್ಮೆಲ್ಲ ಸಿಮೆಂಟ್ ಎಷ್ಟು ಅದಾವ ಅಂತೇಳಿ ಚೆಕ್ ಮಾಡ್ತೀನಿ. ಸಿಮೆಂಟ್ ಸುಮ್ಮಂಗೆ ಇರಲಿ, ಚೆಕ್ ಮಾಡ್ತಿರ್ಬೇಕು ಅವಾಗ ಅವಾಗ ಎಷ್ಟು ಅದಾವ ಅಂತೇಳಿ. ಅದೊಂಥರ ಚೆಕಿಂಗ್ ಆಫೀಸರ್ ಟೈಪ್, ಅವಾಗ ಅವಾಗ ಚೆಕ್ ಮಾಡ್ತಾ ಇರ್ಬೇಕು. ಚೆಕ್ ಮಾಡಿ ಸಾಯಂಕಾಲ ಒಂದ್ಸಲ ಚೆಕ್ ಮಾಡಿ ಸುಮ್ಮನೆ ನಿಮ್ಗೊಂದು ಲೆಕ್ಕಕ್ಕಿರಲಿ ಅಂತ ಎಷ್ಟು ಸಿಮೆಂಟ್ ಉಳ್ದಾವು ಡೈಲಿ ಒಂದ್ಸಲ ಹಂಗೆ ಚೆಕ್ ಮಾಡ್ತಿರ್ಬೇಕು. ಅಂದ್ರೆ ಏನಾಗಲ್ಲ, ಒಂದ್ಸಲ ಚೆಕ್ ಮಾಡಿದ್ರೆ ಯಾರೇನು ತೊಗೊಂಡು ಹೋಗಲ್ಲ, ಯಾರು ಏನು ಇದ್ರಾಗೇನು ಮುಟ್ಟಲ್ಲ. ಸುಮ್ಮ ನಮ್ಮ ಸೇಫ್ಟಿಗೋಸ್ಕರ, ನಮ್ಮದು ಒಂದು ಮನಸ್ಸಿನ ತೃಪ್ತಿಗೋಸ್ಕರ ಆವಾಗ ಅವಾಗ ಚೆಕ್ ಮಾಡ್ತಿರ್ಬೇಕಷ್ಟೆ. ನೀವು ಚೆಕ್ ಮಾಡಿರಿ ಮಾಡಿಬಿಡ್ರಿ ಅಂತ ನಾನು ಏನು ಹೇಳಲ್ಲ, ಅವ್ರವ್ರಿಗೆ ಬಿಟ್ಟಿದ್ದು.
ಬರ್ರಿ ಬಡ ಬಡ ಬಡ. ಇನ್ನೂ ಯಾರೂ ಬೋರ್ ಸ್ಟಾರ್ಟ್ ಮಾಡಿಲ್ಲ. 10 ಗಂಟೆ ಆದರೂ ಯಾರೂ ನೀರು ಹೊಡೆದೇ ಇಲ್ಲ ಅನ್ಸುತ್ತೆ ಮೋಸ್ಟ್ಲಿ ಕ್ಲೈಮೇಟಿಗೆ. ನಾನು ಬಂದೀನಿ, ಅವ್ರ ಮಗ್ಗಲ್ದವ್ರ ಸೈಟ್ನವ್ರು ಆನ್ ಮಾಡ್ರಿ ಬೋರ್ ಅಂತಂದ್ರೆ. ಸೊ ಪಟ್ ಅಂತ ಹೋಗಿ ಆನ್ ಮಾಡಿಬಿಟ್ಟು ಬೋರ್ನ ಬಂದು ಇಲ್ಲಿ ಸ್ಟಾರ್ಟ್ ಮಾಡಬೇಕು. ಇನ್ನೊಂದು ಏನಪ್ಪ ತ್ರಾಸ ಅಂದ್ರೆ, ಇವೆಲ್ಲ ಗುಡ್ಡ ಹತ್ತಿ ಇಳಿದು ನೀರು ಹೊಡಿಬೇಕಲ್ರಿ, ಅದತ್ತು ಸ್ವಲ್ಪ ತ್ರಾಸ. ಅಲ್ಲಿ ಹೋಗಿ ಕುಮಾರ ಪರ್ವತ ಕುದುರೆಮುಖ ಹತ್ಬೇಕಂತ ನಾ ಮಾಡಿದ್ರೆ ಇಲ್ಲೇ ಗುಡ್ಡ ಹತ್ತೋದಾಗಿತ್ತು ನಮ್ಮ ಮನೆ ಬರ. ಏನು ಮಾಡೋಕ್ಕಾಗಂಗಿಲ್ಲ, ಇರಲಿ. ಬಡ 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 ಚಾಲು ಮಾಡೋಣಂತ. ನೀನು ತೋರಿಸಿದ್ದಿಲ್ಲಲ್ಲ ನಿಮಗೆ ಎಷ್ಟಾಗಿತ್ತದು ತೆಗ್ಗು, ಎಷ್ಟು ದೊಡ್ಡದಾಗಿತ್ತು ಅಂತೇಳಿ. ಇವಾಗ ತೋರಿಸ್ತೀನಿ, ಬೆಳಕಾಗೈತಲ್ಲ ಇವಾಗ ತೋರಿಸ್ತೀನಿ ನೋಡ್ರಿ, ಚಂದ ಕ್ಲಿಯರಾಗಿ ಕಾಣಿಸುತ್ತೆ. ಆ ಕಡೆ ಹೋದಾಗ ತೋರಿಸ್ತೀನಿ ತಡ್ರಿ ನಿಮಗೆ. ಅಪ್ಪ ಅಂತೂ ಇಂತೂ ಯಪ್ಪ, ದಿನ ಇದು ಹೇಳೋದಾಗೈತಿ. ನೋಡಿದ್ ಮುಗೀತು. ಬರ್ರಿ ಇವಾಗ ನಿಮಗೆ ತೆಗ್ಗು ತೋರಿಸ್ತೀನಿ ಎಷ್ಟು ದೊಡ್ಡದಾಗಿ ತೆಗೆದಿದ್ದಾರೆ ಅಂಥೇಳಿ. ಅಡ್ಡಾಡಕ ಜಾಗ ಇಲ್ಲ ಮಾರ್ರೆ. ನೋಡ್ರಿ ಹೆಂಗೆ ಅಡ್ಡಾಡ್ಬೇಕು ಹೇಳ್ರಿ ಇಲ್ಲಿ ನೋಡ್ರಿ ನೀವು. ಹಾಂ, ಹಿಂಗೈತೆ ಪರಿಸ್ಥಿತಿ. ಹಾಂ, ಹಿಂಗೈತೆ ಪರಿಸ್ಥಿತಿ. ಇದ್ರಾಗ ಹೀರ್ಕ ಕಾಲು ಜರಿಲಾರ್ದಂಗೆ ಹೋಗ್ಬೇಕಾ. ಯಪ್ಪ ನೋಡ್ರಿ ಎಷ್ಟು ದೊಡ್ಡದೈತಿ ತೆಗ್ಗ. ಒಂದು ನಿಮಿಷ ನೋಡ್ರಿ, ಎಷ್ಟು ದೊಡ್ಡದೈತಿ. ತಳಗೆ ಇಳಿಲೇ ಬೇಡ, ವಾಪಸ್ ಹೆಂಗೆ ಹತ್ತದ ಹತ್ತು ನಂತ ಬಿಡ್ರಿ. ಹೆಂಗೆ ನಿಮ್ಗೆ ತೋರ್ಸಾಕಂತೂ ಇಳಿತೀನಿ ಸಾವಕಾಶ. ಅಪ್ಪ ಇಳಿದೆ. ಎಷ್ಟೈತೆ ನೋಡ್ರಿ ತೆಗ್ಗ. ಇದು ಪೂರಾ ಕಾಲಮ್ ಇದು ಇಲ್ಲಿ ಕಟ್ಕೊಂತಾರೆ ಆಮೇಲೆ. ಆದಷ್ಟು ಇದು ನೀರು ಜಾಸ್ತಿ ಬಡಿಬಾರ್ದು ಇದಕ್ಕೆ, ಮತ್ತೊಮ್ಮೆ ಕಲಮ್ ಕುಸಿಯುವಂಥ ಒಂದು ಸಂಭವ ಜಾಸ್ತಿ ಇರುತ್ತೆ. ಎಷ್ಟು ದೊಡ್ಡದೈತಿ. ಹಿಂಗಿಂದ ಹಿಂಗೆ 6 ಫೂಟ್ ಐತಿ. 6 ಫೂಟ್ ಇಲ್ಲಿಂದ ಅಲ್ಲಿಗೆ ಒಂದು 8 ಆಗ್ಬೋದು, 8ರಿಂದ 9 ಫೂಟ್ ಆಗ್ಬೋದು. ಈ ಬರೋಬ್ಬರಿ ಒಂದು 6 ಫೂಟ್ ತೆಗೆದಾರ, 8 ಫೂಟ್ ಅಗಲ, ಏ ಸಾರಿ ಉದ್ದ, ಅಗಲಕ್ಕೆ ಒಂದು 6 ಫೂಟ್. ಸೊ ಎಲ್ಲ ಸೇರಿ ಹೆಚ್ಚು ಕಮ್ಮಿ 12,000 ಲೀಟ್ರ್ ಅಪ್ರಾಕ್ಸಿಮೇಟ್ಲಿ ಹಿಡಿಯುತ್ತೆ. 12ರಿಂದ 13,000 ಇದ್ರೊಳಗಾಗಿ ಹಿಡಿಯುತ್ತೆ. 12 ಹಿಡಿಬೋದು, ಎಲ್ಲಕ್ಕಂದು ಸ್ವಲ್ಪ ಇದು ಹೋಗ್ತೈತಲ್ಲ, 12,000 ಆಗಬಹುದು ಅಂತ ಅಂದ್ಕೊಂಡಿನಿ ಮೋಸ್ಟ್ಲಿ. ನೋಡೋಣಂತೆ ಎಷ್ಟಾಗತ್ತೆ. ಅದನ್ನು ಕಟ್ಟಬೇಕಲ್ಲ ಇನ್ನು. ಇಷ್ಟು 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 ಕಟ್ಟಡನ ಬರುತ್ತೆ, ಇಷ್ಟು ಕಟ್ಟಡ ಬರುತ್ತೆ, ಅದು ಸ್ವಲ್ಪ ಕಟ್ಟಡ ಬರುತ್ತೆ, ಈ ಕಡೆನೂ ಬರುತ್ತೆ ಇಷ್ಟು ಇಷ್ಟು.
ಕಟ್ಕೊಂಡ್ರೆ ಇನ್ನೂ ಸ್ವಲ್ಪ ಸಣ್ಣದಾಗುತ್ತೆ. ನೋಡೋಣಂತ, 11,000 ಆದರೂ ಆಗ್ಬೋದು, 10,000 11,000 ಅಪ್ರಾಕ್ಸಿಮೇಟ್ಲಿ ಆಗ್ಬೋದು. ಯಾಕಂದ್ರೆ ಕಟ್ಟಡ ಆದ್ಮ್ಯಾಗ ನೋಡೋಣಂತ. ಹಾಗೇನಿತ್ತಪ್ಪ ಅಂದ್ರೆ ಕಡಿಮೆ ಹಾಕುಂತಪ್ಪ ಅಂದ್ರೆ ಇನ್ನೊಂದು ಫುಟ್ ಜಾಸ್ತಿ ಮಾಡ್ಕೊಂಡ್ಬಿಡ್ತೀವಿ, ಅಂದ್ರೆ ಹೈಟ್ ಜಾಸ್ತಿ ಮಾಡ್ಕೊಂಡ್ಬಿಡ್ತೀವಿ. ಆವಾಗ ಬರೋಬ್ಬರಿ ಆಗುತ್ತೆ. 4 ಫೂಟ್ ಆಗ್ಬಿಡ್ತಪ್ಪ ಅಂದ್ರೆ 9 ಆಗ್ಬಿಡುತ್ತೆ, ಆವಾಗ ಬರೋಬ್ಬರಿ ಆಗುತ್ತೆ. I think ಸಾಕಂತ ಅನ್ಸುತ್ತೆ. ಇನ್ನೊಂದು ಫೂಟ್ ತೆಗಿಬಹುದಿತ್ತೇನೋ, ಬಂದು ಭಾಳ ಭಾಳ ಆಗ್ಬಿಡುತ್ತೆ. ಇಲ್ಲಿ ಇಷ್ಟು ಸಾಕು. 12,000 ಅಂದ್ರೆ ಭಾಳ ಆತಿರೋದು. 12,000 ಲೀಟ್ರ್ ಅಂದ್ರೆ ನಾವು ಯೂಸ್ ಮಾಡೋದು ಅಬ್ಬಬ್ಬ ಒಂದು ದಿನಕ್ಕೆ 1,000 ಲೀಟ್ರ್ ಯೂಸ್ ಮಾಡಿದ್ರು, ಮ್ಯಾಗ 2 ಮನೆ ಕಟ್ಸಿದ್ರು ಅವರು, ಮ್ಯಾಗ ಸಿಂಗಲ್ ಬೆಡ್ರೂಮ್ ಮನೆ ಕಟ್ಸಿದ್ರು ಅವರು 1,000 1,000 ಯೂಸ್ ಮಾಡಿದ್ರು 3,000 ಆತು. 3 ದಿನಕ್ಕೆ 9,000 ಆತು. ಹೆಚ್ಚು ಕಮ್ಮಿ 3 ಡೇಸ್ ತನಕ ನೀರಿಲ್ಲ ಅಂದರೂ ನಡೆಯುತ್ತೆ. 3 to 4 days ತನಕ ನೀರಿಲ್ಲ ಅಂದ್ರೂ ನಡೀತೈತಿ, ಮ್ಯಾನೇಜ್ ಮಾಡ್ಬೋದು. ಇಲ್ಲೇನು ಹಾಗೇನು ಪ್ರಾಬ್ಲಮ್ ಇಲ್ಲ, ನೀರಿಂದಂತರೂ ಅನಾಹುತ ಸೌಕರ್ಯ ಐತಿ ಇಲ್ಲಿ. 24x7 ನೀರು ನಳ ಬಂದೈತೆ, ಅದು ಹಾಕ್ಸ್ಕೋಬೇಕು. ಈ ಲೇಔಟಿಗೆ ಇನ್ನೂ ಬಂದಿಲ್ಲ, ಸೊ ಇನ್ನು ಹಾಕ್ಸ್ಕೋಬೇಕು. ಮುನ್ಸಿಪಾಲ್ಟಿ ಅಂತೂ ಬಂದ ಬರುತ್ತೆ, ಒಂದಿನ ಬಿಟ್ಟು ಒಂದಿನ ಬಂದ ಬರುತ್ತೆ ನೀರು. ಇವತ್ತು ಬಂತಪ್ಪ ನಾಳೆ ಬರಲ್ಲ, ನಾಳೆ ಬಂದ ಬರುತ್ತೆ. ಸೊ ಬಂದಾಗ ತುಂಬಿಸ್ಕೊಂಡ್ಬಿಟ್ರೆ ಪೂರ ಮುಗಿದೋಗ್ಬಿಡ್ತೈತಿ. ಅದು ಬಿಟ್ಟರೆ ನಳ ಬಿಟ್ರಪ್ಪ 24 ಅವರ್ಸ್ದು ಒಂದು ನಳ ಐತಿ, ಅದನ್ನು ನಾವು ಯೂಸ್ ಮಾಡ್ಕೋಬೋದು. ಅದು ಬಿಟ್ಟರೆ ಬೋರ್ ಐತಿ, ಬೋರ್ ಕೂಡ ನಾವು ಯೂಸ್ ಮಾಡ್ಕೋಬೋದು. ಸೊ ಮೆನಿ ಆಪ್ಷನ್, ನೀರಿಗೆ ನಮ್ಗೆ ತೊಂದರೆ ಬರಲ್ಲ. ಮುಂದೆ ಹೇಳಕ್ಕೆ ಬರಲ್ಲ, ಹಿಂಗೆ ಇರುತ್ತೆ ಜೀವನ ಅಂತ ಹೇಳಕ್ಕೆ ಬರಲ್ಲ. ಸೊ ಆದರೂ ಸದ್ಯದ ಮಟ್ಟಿಗೆ ಸೌಕರ್ಯ ನೋಡಿಕೊಂಡ್ರೆ ನೀರಿದ್ದ ತೊಂದರೆ ಬರಲ್ಲ. ಸೊ ಇಷ್ಟು ತೆಗೆದಾರ. ಇದೊಂದು ಚೂರು ಇದ್ದಿದ್ದಿಲ್ಲ ಅಂದ್ರೆ ಸ್ವಲ್ಪ ದೊಡ್ಡದು ಅನಿಸ್ತಿತ್ತು, ಚಲೋ ಇರ್ತಿತ್ತು. ಏನು ಮಾಡೋಕೆ ಬರಲ್ಲ, ಇದು ಬಂದೈತ್ರಿ, ಏನು ಮಾಡೋಕೆ ಬರಲ್ಲ. ಇಷ್ಟು ಇಲ್ಲಿಂದ ಹಿಡಿದು ಇಲ್ಲಿ ತನಕ 6 ಫುಟ್ ಐತಿ, ಈ ಕೋಡೆಯಿಂದ ಅಲ್ಲಿ ತನಕ ಸಾಕು. ಆ್ಯಂಡ್ ಬರ್ರಿ ಬಡ ಬಡ ಮ್ಯಾಗ ಹೋಗುಣಂತ. ಹತ್ತೋದು ಭಾಳ ಹೈಟ್ ಐತಿ ನೋಡಿ ಇಲ್ಲಿ. ಇದು 3 ಫುಟ್ ಐತೆ, ಇಲ್ಲಿ ತನಕ ಐತಿ, ನನ್ನ ಕಾಲು ತನ, ಇಲ್ಲಿ ಸೊಂಟದ ತನ ಐತಿ ಇದು. ಹತ್ತಬೇಕು, ಹತ್ತಿ ಆದ್ಮೇಲೆ 3 ಫುಟ್ ಬರೋಬ್ಬರಿ ತೆಗ್ದಾರ. ಸೊ ಬರ್ರಿ ಹೋಗೋಣಂತ.
ಓಕೆ, ಇವಾಗ ಜಸ್ಟ್ ಲೇಬರ್ಸ್ ಬಂದಾರ, ಬಾರ್ಡರ್ಸ್ಗೆಲ್ಲ ಕಲ್ಲು ಹಾಕಕ್ಕೆ ಬಂದಾರ. ಸೊ ಸೈಡೆಲ್ಲ ಬಾರ್ಡರ್ಸ್ ಹಾಕತ್ತಾರ. ಬಾರ್ಡರ್ಸ್ ಎಲ್ಲ ಹಾಕಿದ್ಮ್ಯಾಗ ಕೆಂಪು ಸುಗ್ ಬಿಡ್ಬೇಕು. ಫಸ್ಟ್ ನೀಟಾಗೆಲ್ಲ ಹಾಕೋಬೇಕು. ಸೊ ನೋಡ್ಬೋದು ನೀವು, ಇವರೆಲ್ಲ ನೀಟಾಗಿ ಬಾರ್ಡರ್ಸ್ನ ಕಲ್ಲು, ಬಾರ್ಡರ್ಸ್ ಕಲ್ಲು ಹಾಕತ್ತಾರ ಸುತ್ತ. ಅದ್ರ ಮ್ಯಾಗ ಕೆಂಪು ಸುಗ್ ಹಾಕ್ಬೇಕು, ಹಾಕಿ ನೀರು ಬಿಡ್ಬೇಕು. ನೀರು ಬಿಟ್ಟು ಅದೆಲ್ಲ ಸೆಟ್ ಆಗ್ಬೇಕು. ಸೆಟ್ ಆದ್ಮ್ಯಾಗ ಮತ್ತೆ ಒಂದು ಸಿಮೆಂಟ್ ಹಾಕ್ತಾರೆ.
ನೋಡ್ರಿ, ನೀಟಾಗಿ ಕಲ್ಲನ್ನು ಜೋಡಿಸ್ಕೊಂಡ್ರ. 1 ಫೂಟ್ ಅಷ್ಟು ಜೋಡಿಸ್ಕೋಬೇಕು. ಇವರು ಜಾಸ್ತಿ ಜೋಡಿಸ್ಕೊಂಬಿಟ್ಟಿದ್ರು, 2 ಫೂಟ್ ಅಷ್ಟು ಜೋಡಿಸ್ಕೊಂಬಿಟ್ಟಿದ್ರು. ಸೊ ಆಮೇಲೆ 1 ಫೂಟ್ ತೆಗಿಸಿದೆ, ತೆಗಿಸಿ ಕಮ್ಮಿ ಮಾಡಿಸಿದೆ. ನೋಡ್ರಿ, ನೀಟಾಗಿ ಹಾಕೊಂಡಾರ ಎಲ್ಲ ಕಡೆ ಕರೆಕ್ಟಾಗಿ. ಅದು ಗ್ಯಾಪ್ ಎಲ್ಲೂ ಬಿಡ್ಲಾರ್ದಂಗೆ ಕಲ್ಲನ್ನ ಫಿಲ್ ಮಾಡ್ಬೇಕು. ಆಮೇಲೆ ಕೆಂಪು ಹಾಕಿಸ್ಬೇಕು. ಸೊ ತುಂಬ ಜನ ಮಾಡ್ತಾರೆ, 2-2 ಫೂಟ್ ಹಾಕ್ಸ್ಬಿಡ್ತಾರೆ, ಹಾಕ್ಬಿಡ್ತಾರೆ ಅವ್ರ. ಸೊ ಆ ಥರ ಮಾಡ್ಸಕ್ಕೆ ಹೋಗ್ಬೇಡ್ರಿ. ಏನಾಗುತ್ತಪ್ಪ ಅಂದ್ರೆ ಅವರು ನೆಲದಿಂದ ಕಟ್ಕೋಬೇಕಲ್ಲ. ಸೊ ಕೆಲವೊಂದು ಸಲ ಬೇರೆಯವ್ರ ಜಾಗ, ಇದು ನಿಮ್ಮ ಮಗದ ಬಾಜು ಸೈಡ್ ತರ ತೆಗಿಯೋ ಮುಂದೆ ಏನಾಗ್ಬಿಡುತ್ತೆ, ಅವು ಕಲ್ಲು ಹತ್ತಿದ್ದಪ್ಪ ಅಂದ್ರೆ ಸಡ್ಲಾಗ್ಬಿಡುತ್ತೆ. ಸೊ ಆದಷ್ಟು ಕಮ್ಮಿ ಕಲ್ಲನ್ನ ಹಾಕ್ಸಿಸಿ, ಎಲ್ಲ ಕಡೆ ಗ್ಯಾಪ್ ಇದ್ದಲ್ಲೂ ಕೂಡ ಕಲ್ಲನ್ನ ಹಾಕ್ಸಿಸ್ರಿ.
ಓಕೆ, ಸಾಯಂಕಾಲ ಆತ, ಎಲ್ಲರೂ ಮನೆಗೆ ಹೋದ್ರೆ ಕೆಲಸಗಾರೆಲ್ಲ. ನೀರು ಒಂದು ಹೊಡಿ ಒಂದು ಉಳಿದಿತ್ತ, ಬಡ ಬಡ ಹೊಡ್ಯಾತ್ನಿ. ಮತ್ತು ಇವತ್ತೇನಪ್ಪ ಕೆಲಸ ಆತಪ್ಪ ಅಂದ್ರೆ ಎಲ್ಲ ಬಡ ಬಡ ಬಾರ್ಡರ್ಸ್ ಹಾಕಿದ್ರ. ಅಲ್ಲೆಲ್ಲ ನೋಡ್ಬೋದು ನೀವು, ಇಲ್ಲೆಲ್ಲ ಹಾಕ್ಯಾರ, ಯು ಶೇಪ್ ಆಕಾರದ ಹಾಕ್ಯಾರ. ಇನ್ನೂ ಸ್ವಲ್ಪ ಇಲ್ಲಿ ತನಕ ಹಾಕ್ಯಾರ, ತೋರಿಸ್ತೀನಿ ಮುಂದೆ. ಅಲ್ಲಿ ತನಕ ಹಾಕ್ಯಾರ, ನಿಮ್ಗೆ ತೋರಿಸ್ತೀನಿ ಆಮೇಲೆ. ಅಷ್ಟು ಇಷ್ಟು ಮುಗ್ಸ್ಯಾರ ಇವತ್ತು ಕೆಲಸ, ತೋರಿಸ್ತೀನಿ ತಡ್ರಿ ಒಂದು ನಿಮಿಷ. ಆಮೇಲೆ ಯಾಕೆ ಈಗ ತೋರಿಸ್ಬಿಡ್ತೇನೆ. ನೋಡ್ಬೋದು ನೀವು, ಇಲ್ಲಿ ತನಕ ಹಾಕ್ಯಾರ. ಉಳ್ದಿದ್ದ ನಾಳೆಗೆ ಬಂದು ಹಾಕ್ತಾರಂತ. ಅಂದರೆ ನಾಳೆ ಅದೊಂದು ಚೂರು ಉಳ್ಕೊಂತೈತಿ, ಆ ಕಡೆ ಒಂದು ಸ್ವಲ್ಪ ಟ್ಯಾಂಕಿ ಒಂದು ಸ್ವಲ್ಪ ಉಳ್ಕೊಂತೈತಿ. ಕೆಂಪಸುಗ ಒಂದು ಹಾಕಿಬಿಟ್ರೆ ಮುಗಿತೈತಿ. ಇಲ್ಲೆಲ್ಲ ಸ್ವಲ್ಪ ನೀರು ಹಿಡ್ಕೊಂತಿರ್ಬೇಕಂದ್ರೆ ಕೆಂಪಸುಗ ಹಾಕಿದ್ಮ್ಯಾಗ ಬೇಷ್ ನೀರು ಹೊಡಿಬೇಕು, ಸ್ವಲ್ಪ ಕೆಳಗೆಲ್ಲ ಎಳಿಬೇಕು ಅದು ನೀರು. ಆಮೇಲೆ ಭದ್ರ ಆಗುತ್ತೆ. ಆಮೇಲೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಲ್ಲಿಂದ. ಇನ್ನೊಂದು 2 ಡೇಸ್ ಆಗುತ್ತೆ ಹೆಚ್ಚು ಕಮ್ಮಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂದ್ರೆ ನಾಳೆ ಹೊಡೆದು ಹಾಕಿದ್ರೆ ಹೆಚ್ಚು ಕಮ್ಮಿ ನಾಳೆ ಉಸು ಹಾಕಿಬಿಡ್ತಾರೆ ಅನ್ಸುತ್ತೆ. ಹಾಕಿದ್ರೆ ನಾಳೆ ಒಂದಿನ ಪೂರ ಹೊಡಿಬೇಕು, ನಾಡ್ದು ಒಂದಿನ ಪೂರ ಹೊಡಿಬೇಕು. ಅದಾದ್ಮ್ಯಾಗ ಕಟ್ಟಾಕ ಚಲೋ ಆಗುತ್ತೆ. ಬಡ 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 ಮುಗ್ಸುನಂತ ಆಮೇಲೆ ನಿಮ್ಮ ಜೊತೆ ಮಾತಾಡ್ತೀನಿ. ಯಾಕಂದ್ರೆ ಬೆಳಕು ಈಗ ಐತಿ, ಇನ್ನೊಂದು ಸ್ವಲ್ಪ ಹೊತ್ತು ಹೋದ್ರೆ, ಇನ್ನೊಂದು ಸ್ವಲ್ಪ ಹೋದ್ರೆ ಕತ್ಲಾಗುತ್ತೆ, ಗೊತ್ತಾಗಲ್ಲ ನಿಮಗೆ, ಕಣ್ಣಿಗೆ ಕಾಣಲ್ಲ ಇದು, ಸಾರಿ. ಇನ್ನೊಂದು ಸ್ವಲ್ಪ ಹೊತ್ತು ತಕ್ಷಣ ಕತ್ಲಾಗ್ಬಿಡುತ್ತೆ, ಆಮೇಲೆ ನಿಮ್ಗೆ ಏನು ತೋರಿಸಿದ್ರು ಗೊತ್ತಾಗಿಲ್ಲ. ಅದ್ರ ಸಂಬಂಧ ಈ ವಿಡಿಯೋ ಮಾಡತ್ತೀನಿ. ಸೊ ಆಮೇಲೆ ಇದೆಲ್ಲ ಹೊಡ್ಕೊಂಡು ಆದ್ಮೇಲೆ ಪಟ್ಟಂತ ನಿಮ್ಗೆ ಆಮೇಲೆ ಸಿಗ್ತೇನೆ.
ಓಕೆ, ಆಮೇಲೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಕತ್ಲು ಭಾಳ ಆತು. ಸೊ ಹೋಗೋದು ಲೇಟ್ ಆತು, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಓಕೆ, ಇವತ್ತಿಗೆ ಇಷ್ಟ ಆಯ್ತು. I hope ನಿಮಗೆ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಮಾಡಿಲ್ಲ ಅಂದ್ರೆ ಖಂಡಿತವಾಗಿ ಡಿಸ್ಲೈಕ್ ಮಾಡಿರಿ. ಮತ್ತೆ ಬಟ್ಟಕ್ಕೆ ನಿಮ್ಮ ಮುಂದೆ ನೋಡೋದಾಗಲ್ವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.